ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಈ ಹಾಸನ ಜಿಲ್ಲೆಯಲ್ಲಿ ಒಂದು ತಲೆ ತಗ್ಗಿಸುವಂತಹ ಘಟನೆ ನಡೆದಿದೆ. ಈ ಘಟನೆ ಈಗಾಗಲೇ ಭಾಳಷ್ಟು ಚರ್ಚೆ ನಡೆದಿದೆ. ಆದರೆ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಹಲವಾರು ಪ್ರಶ್ನೆಗಳು ನಾವು ಕೇಳಲಿಕ್ಕೆ ಬಂದಿರೋದು ಸರ್ಕಾರಕ್ಕೆ. ಇಷ್ಟು ದಿನ ಕಳೆದರೂ ಕೂಡ ಸರ್ಕಾರದ ವತಿಯಿಂದ ಯಾವುದೇ ರೀತಿಯ ಒಂದು ಸೀರಿಯಸ್ ಆದ ಕ್ರಮ ಇದರ ಬಗ್ಗೆ ನಡೆದಿಲ್ಲ. ಹಾಗಾಗಿ ಸರ್ಕಾರ ಇಷ್ಟೊಂದು ನೂರಾರು ಮಹಿಳೆಯರ ಜೊತೆ ಏನು ಇವತ್ತು ಲೈಂಗಿಕ ಕಿರುಕುಳ ಆಗಿದೆ, ಅವರಿಗೆ ಮಾನಹರಣ ಆಗಿದೆ, ಆದರೂ ಕೂಡ ಸರ್ಕಾರ ಇದರ ಬಗ್ಗೆ ಗಾಂಭೀರ್ಯತೆಯನ್ನು ತೋರಿಸ್ಬೇಕಿತ್ತು, ಅದು ತೋರಿಸ್ತಾ ಇಲ್ಲ. ಅದೇ ರೀತಿ ಇತ್ತೀಚೆಗೆ ದೇವೇಗೌಡರು ಒಂದು ಪತ್ರ ಬರೆದ್ರು. ಆ ಪತ್ರ ಬರೆದ್ರ ಕೂಡಲೇ ಅಲ್ಲಿ ಅದಕ್ಕೆ ಪ್ರಜ್ವಲ್ ರೇವಣ್ಣ ಅವರು ಪ್ರತಿಕ್ರಿಯಿಸಿ, ಆಯಿತು ನಾನು ವಾಪಸ್ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಏನು ತಿಳಿಸ್ತಾ ಇದೆ ಅಂದರೆ, ಒಂದು ತಿಂಗಳು ಬೇಕಾಯ್ತಾ ನಿಮಗೆ? ನಿಮ್ಮಲ್ಲಿ ಅಷ್ಟು ಪ್ರಾಮಾಣಿಕತೆ ಇದ್ದಿದ್ರೆ ಮಾರನೇ ದಿನನೇ ನೀವು ಆ ರೀತಿಯ ಒಂದು ಪತ್ರನ ಅಥವಾ ಅಪೀಲ್ ಮಾಡಬೇಕಿತ್ತು, ಅವರು ಅಲ್ಲಿಂದ ಬರಬೇಕಿತ್ತು. ಇನ್ನೊಂದು ಇದರಿಂದ ನಮಗೆ ತಿಳಿಯೋದೇನೆಂದರೆ, ಈ ಪ್ರಜ್ವಲ್ ರೇವಣ್ಣಕ್ಕೆ ಈ ದೇಶದ, ಈ ರಾಜ್ಯದ ಕಾನೂನಿನ ಬಗ್ಗೆ ಗೌರವ ಇಲ್ಲ. ತಾತ ಕರೀತಾ ಇದ್ದಾರೆ, ತಾತ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ಅದಕ್ಕೆ ನಾನು ಸ್ಪಂದಿಸ್ತಾ ಇದ್ದೇನೆ. ನೂರಾರು ಮಹಿಳೆಯರಿಗೆ ಅತ್ಯಾಚಾರ ಮಾಡಿ ಅಡಗಿ ಕೂತಿದ್ದ ಪ್ರಜ್ವಲ್ ರೇವಣ್ಣ ನಾನು ಡಿಪ್ರೆಷನಲ್ಲಿ ಹೋಗಿದ್ದೆ ಅಂತ ಹೇಳ್ತಾರೆ. ಆ ವಿಡಿಯೋದಲ್ಲಿ ಮಾತಾಡುವಾಗ ನಾವು ನೋಡಿದರೆ ಅವರ ಮುಖದಲ್ಲಿ ಒಂದು ಚೂರು ಕೂಡ ಆ ರೀತಿ ಏನೂ ಕಾಣ್ತಾ ಇಲ್ಲ, ಅವರು ಡಿಪ್ರೆಷನಲ್ಲಿ ಇದ್ರು ಅಂತ. ಸೊ ಹಾಗಾಗಿ ಎಲ್ಲವೂ ಕೂಡ ನಾವು ನೋಡ್ತಾ ಇರುವಂಥದ್ದು ಒಂದು ತಮಾಷೆಯಾಗಿ ಮಾಡಿಟ್ಟಿದ್ದಾರೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ, ನಮ್ಮ ದೇಶದಲ್ಲಿ ಈ ರೀತಿಯ ಘಟನೆಗಳಿಗೆ ಕಠಿಣವಾದ ಶಿಕ್ಷೆ ನಾವು ನೋಡ್ತಾ ಇಲ್ಲ. ನಮ್ಮ ದೇಶದಲ್ಲಿ ಈ ರೀತಿಯ ಘಟನೆಗಳಿಗೆ ಕಠಿಣವಾದ ಕ್ರಮ ಆಗಬೇಕು, ಕಠಿಣವಾದ ಕಾನೂನು ರಚನೆ ಆಗಬೇಕು. ಜನರ ಮುಂದೆ ತಂದು ಇಂತಹ ಏನು ವಿಕ್ರಕಾಮಿಗಳಿದ್ದಾರೆ ಇವರಿಗೆ ಜನರ ಮುಂದೆ ತಂದು ಗಲ್ಲಿಗೇರಿಸ್ಬೇಕು. ಆವಾಗ ಮಾತ್ರ ಬೇರೆಯವರು ಈ ರೀತಿಯ ಕೃತ್ಯಗಳು ಮಾಡಲಿಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಈಗ ಭಾಳ ಈಸಿಯಾಗಿ ನಮಗೆ ಬೇಲ್ ಸಿಗ್ತಾ ಇದೆ. ಎಷ್ಟೇ ನಾವು ಪ್ರಕರಣ ಮಾಡಿದರು, ಎಷ್ಟೇ ಮಹಿಳೆಯರ ಮಾನಹರಣ ಮಾಡಿದರೂ ಕೂಡ ನಮ್ಮ ದೇಶದಲ್ಲಿ ನಮ್ಮ ಮೇಲೆ ಯಾವುದೇ ರೀತಿಯ ಕ್ರಮ ಆಗೋದಿಲ್ಲ. ಒಂದು ಕೆಲವು ತಿಂಗಳು ನಾವು ಜೈಲಲ್ಲಿ ಇರ್ತೀವಿ ಮತ್ತು ವಾಪಸ್ ಬರ್ತೀವಿ. ಅದಕ್ಕಿಂತ ಮುಂದುವರೆದು ಇಂತಹವರಿಗೆ ಸನ್ಮಾನ ಮಾಡುವಂಥ ಪ್ರಕ್ರಿಯೆಯು ಕೂಡ ನಮ್ಮ ದೇಶದಲ್ಲಿ ನಡೆದಿದೆ. ಹಾಗಾಗಿ ಈ ರೀತಿಯ ವಾತಾವರಣ ಎಷ್ಟು ತನಕ ಇರುತ್ತೆ, ಮಹಿಳೆಯರ ಮಾನ ಕಾಪಾಡುವಂಥದ್ದು, ಮಹಿಳೆಯರಿಗೆ ಗೌರವ ಕೊಡುವಂಥದ್ದು ನಮ್ಮ ದೇಶದಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ಈ ಹೋರಾಟದಿಂದ, ಈ ಘಟನೆಯಿಂದ ಪ್ರೇರಣೆ ತಗೊಂಡು ಒಂದು ಕಾನೂನು ಅದರಲ್ಲಿ ಬದಲಾವಣೆ ಬಂದು ಒಂದು ಹೊಸ ಕಾನೂನು ರಚನೆಯಾಗಿ ಆ ಕಾನೂನಿನಲ್ಲಿ ಇವತ್ತು ಕಠಿಣವಾದ ಶಿಕ್ಷೆ ಬರುವಂತಹ ರೀತಿಯಲ್ಲಿ ನಾವು ಮಾಡಬೇಕು.
ಗಳೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ ಪ್ರಜ್ವಲ್ ರೇವಣ್ಣನನ್ನು ಈ ಕೂಡಲೇ ಬಂಧಿಸಿ ಬಂಧಿಸಿ. ಪ್ರಜ್ವಲ್ ರೇವಣ್ಣನನ್ನು ಈ ಕೂಡಲೇ ಬಂಧಿಸಿ, ಬಂಧಿಸಿ.
ಸಾಮಾಜಿಕವಾದಂತಹ ಕೆಲವು ನೀತಿ ನಿಯಮ ಮತ್ತು ಅಡೆತಡೆಗಳಿವೆ. ಇವುಗಳು ಬೇರೆ ಯಾರನ್ನೂ ಬಾಧಿಸ್ತಾ ಇಲ್ಲ. ಇಂತಹ ಅತ್ಯಂತ ನೀಚ ಕೃತ್ಯವನ್ನು ಎಸಗಿದ್ದಾರೆ ಅನ್ನತಕ್ಕಂಥ ಆರೋಪ ಇರೋರ ಮೇಲೂ ಕೂಡ ಇದು ಅನ್ವಯ ಆಗ್ತಾ ಇಲ್ಲ. ಆದರೆ ಮಹಿಳೆಯರು, ಅವರ ಬಾಂಧವ್ಯ, ಅವರ ಕುಟುಂಬ, ಮಹಿಳೆಯರ ಕುಟುಂಬ ಛಿದ್ರ ಆಗ್ತಾ ಇದೆಯಲ್ಲ, ಇದು ಬಹಳ ನೋವಿನ ಪ್ರಸಂಗ. ಸಮಾಜ ಅಂತ ಮಹಿಳೆಯರ ಬಗ್ಗೆ ಇದು ಈ ಪ್ರಸಂಗದಿಂದ ಭಿನ್ನ ದೃಷ್ಟಿಕೋನವನ್ನು ಅವ್ರ ಬಗ್ಗೆ ಹೊಂದಬೇಕಾಗಿದೆ. ಅವರ ಯಾವುದೇ ಮರ್ಯಾದೆಗೆ ಕುಂದು ತರದಂತಹ ರೀತಿಯಲ್ಲಿ ಅವರನ್ನು ಮನುಷ್ಯರು ಅನ್ನೋ ರೀತಿಯಲ್ಲಿ ಘನತೆಯಿಂದ ಅವರನ್ನು ಸ್ವೀಕರಿಸಬೇಕಾಗಿದೆ ಸಮಾಜ. ಕುಮಾರಸ್ವಾಮಿಯವರೇ ಏನೆಲ್ಲ ಮಾತಾಡ್ತಾರೆ, ನನ್ನ ತಾಯಂದಿರು ಅಡ್ಡದಾರಿಗೆ ಇಳಿದ್ರು ಅಂತಾರೆ, ಇದು ಒಂದು ಯಾವುದೋ ಪ್ರಾಯೋಜಿತ ಕಾರ್ಯಕ್ರಮ ಅಂತಾರೆ, ಏನೇನೋ ಹೇಳ್ತಾರೆ. ಅವರು ಮಹಿಳೆಯರ ಬಗ್ಗೆ ಅವ್ರಿಗೆ ಒಂದು ಸ್ವಲ್ಪ ಕೂಡ, ಸುಮಲತಾ ಅವ್ರ ಬಗ್ಗೆ ಏನು ಹೇಳಿದ್ರು ಅವರು, ಈ ರೀತಿ ಆ ಇಡೀ ಕುಟುಂಬಕ್ಕೆ ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಅತ್ಯಂತ ತಾತ್ಸಾರವನ್ನು ಮಾತಿನಲ್ಲಿ ಎಲ್ಲರೂ ಅಭಿವ್ಯಕ್ತಿ ಮಾಡ್ತಾ ಬಂದಿದ್ದಾರೆ. ಪ್ರಜ್ವಲ್ ರೇವಣ್ಣನ ಬಗ್ಗೆ ಇದು ಅವರು ಕೃತ್ಯದಲ್ಲೂ ಕೂಡ ಮಹಿಳೆಯ ಘನತೆಗೆ ಭಂಗ ತಂದಿದ್ದಾರೆ ಅನ್ನತಕ್ಕಂಥ ಒಂದು ಆರೋಪ ಏನಿದೆ ಅದ್ರ ಬಗ್ಗೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ.
ಅಪರಾಧಿಗಳಿಗೆ ಸಮ್ಮಾನ ಮಾಡುವ ಸಂವಿಧಾನಕ್ಕೆ ಅಪಮಾನ. ಗೃಹ ಮಂತ್ರಿಗಳೇ ಎಲ್ಲಿದ್ದೀರಿ? ಗೃಹ ಮಂತ್ರಿಗಳೇ ಎಲ್ಲಿದ್ದೀರಿ? ಮುಖ್ಯಮಂತ್ರಿಗಳೇ ಎಲ್ಲಿದ್ದೀರಿ? ಪ್ರಧಾನಿಗಳೇ ಎಲ್ಲಿದ್ದೀರಿ? ಮಹಿಳೆಯರ ಮಾತನ್ನು ಕೇಳಲೇಬೇಕು, ಕೇಳಲೇಬೇಕು.
ಇಡೀ ಕುಟುಂಬ ಇಂಥ ಒಂದು ಅವಿವೇಕದಲ್ಲಿ ಭಾಗಿಯಾಗಿದೆ. ಅದಕ್ಕೆ ಬಹುಶಃ ಅವರಿಗೆ ಕೊಟ್ಟಂಥ ಅಧಿಕಾರ, ಅವರಲ್ಲಿ ಇರುವಂಥ ಒಂದು ಏನು ಸಂಪತ್ತು, ಹಣ ಇತ್ಯಾದಿಗಳು ಆ ದರ್ಪ ಮೆರೀಲಿಕ್ಕೆ ಕಾರಣ ಆಗಿದ್ದಾವೆ. ಅವರು ಅದನ್ನು ಉಪಯೋಗಿಸ್ಕೊಂಡು ಜನೋಪಯೋಗಿಯಾದಂಥ ಕೆಲಸಗಳನ್ನು ಮಾಡೋದಕ್ಕೆ ಬದಲಾಗಿ ಈ ರೀತಿ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡೋದಕ್ಕೆ, ಮಹಿಳೆಯರನ್ನು ಹೆದರಿಸೋದಕ್ಕೆ, ಬೆದರಿಸೋದಕ್ಕೆ ಬಳಸ್ಕೊಂಡಂಗೆ ಓಪನ್ನಾಗೇನೆ ನಮಗೆ ಕಾಣ್ತಾ ಇದೆ. ಮತ್ತು ಅವರ ಇಡೀ ಕುಟುಂಬ ಇವತ್ತು ಒಂದು ದೋಷಾರೋಪಣೆಯ ಪಟ್ಟಿಯಲ್ಲಿದ್ದಾರೆ. ಅವರೆಲ್ಲರ ಮೇಲೂ ಕೂಡ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವಿವತ್ತು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಪ್ರದೇಶಗಳಿಂದಲೂ ಕೂಡ ಹೋರಾಟಕ್ಕೆ ಜನ ಬಂದಿದ್ದಾರೆ, ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಸನ ಜಿಲ್ಲೆಯ ಜನರು ಮತ್ತು ಹಾಸನ ಜಿಲ್ಲೆಯ ಮಹಿಳೆಯರು ಕೂಡ ಈ ಒಂದು ವಿಕೃತವನ್ನ ಖಂಡಿಸಿ ಈ ಅಧಿಕಾರದ ದುರುಪಯೋಗ, ಸಂಪತ್ತಿನ ದುರುಪಯೋಗ, ಒಬ್ಬ ಶಾಸನ ಮಾಡಬೇಕಾದಂಥ ಜಾಗದಲ್ಲಿರುವಂಥ ಮನುಷ್ಯ ಇಂತಹ ಒಂದು ನೀಚ ಕೃತ್ಯಕ್ಕೆ ತೊಡಗಿದ್ದಂಥದ್ದನ್ನ ಜನ ಕಂಡಿದ್ದಾರೆ, ಖಂಡಿಸಿದ್ದಾರೆ. ಹಾಗಾಗಿ ಸರ್ಕಾರ ಕ್ರಮ ವಹಿಸಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇರುವಂಥ ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇದು ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಪ್ರಜ್ವಲ್ ರೇವಣ್ಣ ಯಾವುದೇ ರೀತಿಯಲ್ಲಿ ತಪ್ಪಿಸ್ಕೊಂಡು ಹೋಗೋಕೆ ಅವಕಾಶ ಕೊಡಬಾರ್ದು.
ಬಂದ ಮಾಡಲೇಬೇಕು. ವಿಕೃತ ಕಾಮಕ ಪ್ರಜ್ವಲ್ ರೇವಣ್ಣ ಬಂಧ ಮಾಡಲೇಬೇಕು. ಪ್ರಜ್ವಲ್ ರೇವಣ್ಣ ಬಂಧ ಮಾಡ್ತಕ್ಕಂಥ ನರೇಂದ್ರ ಮೋದಿಗೆ ಧಿಕ್ಕಾರ. ಪ್ರಜ್ವಲ್ ರೇವಣ್ಣ ಬಂಧ ಮಾಡ್ತಕ್ಕಂಥ ನರೇಂದ್ರ ಮೋದಿಗೆ ಧಿಕ್ಕಾರ. ಬೇಕೇ ಬೇಕು. ಮುಖ್ಯಮಂತ್ರಿಗಳೇ ಎಲ್ಲಿದ್ದೀರಿ? ಎಲ್ಲಿದ್ದೀರಿ? ಎಲ್ಲಿದ್ದೀರಿ?
ಬಳ್ಳಾರಿಯಲ್ಲಿ ಯಾವ ರೀತಿ ಗಾಲಿ ಜನಾರ್ದನ್ ರೆಡ್ಡಿ ಅವರ ಸಹೋದರರು ಅವರೊಂದು ಕ್ರಿಮಿನಲ್ ಏನೊಂದು ಮೈನಿಂಗ್ ಮಾಫಿಯಾ ತಂಡ ಇತ್ತು, ಹಂಗೆ ದೇವೇಗೌಡರು ಫ್ಯಾಮಿಲಿಯ ಒಂದು ಪಾಳೆಗಾರಿಕೆ ಇದೆ. ಈ ಪ್ರಜ್ವಲ ರೇವಣ್ಣ ಮತ್ತು ಅವರ ತಂದೆಯ ಅಪರಾಧಗಳೇನಿವೆ ಇವು ಎಲ್ಲರಿಗೂ ಗೊತ್ತಿದೆ. ಅವರ ಮನೆಯಲ್ಲಿ ಕೆಲಸ ಮಾಡುವ ಮಹಿಳೆಯ ಮೊದಲನೆಯ ಏನೋ ಕಂಪ್ಲೇಂಟ್ ಹಾಕಿದ್ದಿದೆ. ಸೊ ನನ್ನ ಅಭಿಪ್ರಾಯದೊಳಗೆ ಸಾವಿರಾರು ಸರ್ಕಾರದ ನೌಕರರು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಮಹಿಳೆಯರನ್ನೇನು ಶೋಷಣೆ ಮಾಡಿದ್ದಾರೆ. ಇದಕ್ಕಿಂತಲೂ ಹೀನಾಯ ಅಪರಾಧ ಮತ್ಯಾವುದೂ ಇಲ್ಲ. ಅದಕ್ಕೆ ತಕ್ಷಣ ಅವನು ಬಂಧಿಸಬೇಕು, ಅವನಿಗೆ ಯಾವುದೇ ರೀತಿಯಿಂದ ಬೇಲ್ ಕೊಡಬಾರ್ದು. ಅತೀ ಕಠಿಣ ಶಿಕ್ಷೆಯಾಗಿ ಮುಂದೆ ಈ ರೀತಿಯ ರಾಜಕೀಯ ಪ್ರಭಾವವನ್ನು, ಅಧಿಕಾರವನ್ನು, ಹಣದ ಬಲವನ್ನು, ಪಾಳೆಗಾರಿಕೆಯನ್ನು ನಡೆಸಲಾರದ ಹಾಗೆ ಸ್ಪಷ್ಟ ಸಂದೇಶ ಸಮಾಜಕ್ಕೆ ಹೋಗಬೇಕಿದ್ರಿಂದ ನಿಮ್ಮ ಮುಖಾಂತರ ನಾನೇನು ಒಂದು ಹೇಳಿಕೆ ಇದು ಮಾಡ್ತಾ ಇದ್ದೇನೆ ಅಂದರೆ, ಎಲ್ಲ ಮುಂದಿನ ಪೀಳಿಗೆ ಯುವಕರು ಯುವತಿಯರು ಈ ಹೋರಾಟ ಮಾಡುವವರು, ನಾನು ಅವರಿಗೆ ಬೆಂಗಾವಲಾಗಿ ಅವರಿಗೆ ನಮ್ಮ ಅನುಭವವನ್ನು ಧಾರೆ ಎರೆದು ಅವರು ಒಂದು ಹೊಸ ಐತಿಹಾಸಿಕ ನಿರ್ಮಾಣ ಮಾಡಲಿಕ್ಕೆ ನಾನು ಸಹಾಯ ಮಾಡಲಿಕ್ಕೆ ತಯಾರಿದ್ದೇನೆ ಕೊನೆಯ ಉಸಿರಿನವರೆಗೆ.
ಉತ್ತರಿಸಿ, ಉತ್ತರ ಬೇಕು, ಉತ್ತರಿಸಿ. ಮಹಿಳೆಯರ ಘನತೆಯನ್ನು ಎತ್ತಿ ಹಿಡಿಯೋಣ, ಎತ್ತಿ ಹಿಡಿಯೋಣ. ವಿಕೃತ ಕಾಮಿಯನ್ನು ಬಂಧಿಸಿ, ಬಂಧಿಸಿ.
ಮೇ 30 ಹಾಸನದ ನೆಲದಲ್ಲಿ ಬರೆಯುವಂತಹ ಚರಿತ್ರಾರ್ಹ ದಿನ ಅಂತ ಹೇಳಲಿಕ್ಕೆ ಬಯಸ್ತೀನಿ. karnataka ರಾಜ್ಯದ ಸುಮಾರು 140 150 ಸಂಘಟನೆಗಳು, ರೈತ, ಕಾರ್ಮಿಕ, ಮಹಿಳಾ, ರೈತ, ಕಾರ್ಮಿಕ, ಮಹಿಳಾ, ವಿದ್ಯಾರ್ಥಿ, ಯುವಜನ, ಲೈಂಗಿಕ ಅಲ್ಪಸಂಖ್ಯಾತ, ವಕೀಲರು, ಬರಹಗಾರರು, ಈ ಥರದ ಸಮಾಜದ ಎಲ್ಲ ಜನ ವಿಭಾಗಗಳನ್ನು ಪ್ರತಿನಿಧಿಸುವ ಸಂಘಟನೆಗಳು, ವ್ಯಕ್ತಿಗಳು, ಶಕ್ತಿಗಳು ಸೇರಿ ಇವತ್ತು ನಾವು ಇಲ್ಲೊಂದು ಪಾಳೆಗಾರಿಕೆಯ ದರ್ಪ ಹಲವಾರು ವರ್ಷಗಳಿಂದ ನಡೀತಾ ಇದೆಯಲ್ಲ, ಅದನ್ನು ವಿರೋಧಿಸೋದಕ್ಕಾಗಿ ಸೇರಿದ್ದೀವಿ. ಆ ಪಾಳೆಗಾರಿಕೆಯ ದರ್ಪದ ಒಂದು ಭಾಗವಾಗಿ ನಡೆದಿದ್ದು ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ಕರ್ಮಕಾಂಡ. ಆ ಲೈಂಗಿಕ ಕರ್ಮಕಾಂಡದ ಸಂಪೂರ್ಣ ವಿವರಗಳನ್ನು ಬಗೆದು ಹೊರಗೆ ತೆಗಿಬೇಕು ಮತ್ತು ಅಂಥ ಒಂದು ಕರ್ಮಕಾಂಡದಲ್ಲಿ ಭಾಗಿಯಾಗಿ ಅದು ಹೊರಗೆ ಬಿದ್ದಿದೆ ಅಂತ ಗೊತ್ತಾದ ಕೂಡಲೇ ದೇಶ ಬಿಟ್ಟು ಪರಾರಿಯಾದಂತಹ ಪ್ರಜ್ವಲ್ ರೇವಣ್ಣ ನಾಳೆ ಬರ್ತಾರೆ ಅನ್ನುವಂತಹ ಒಂದು ಸುದ್ದಿ ಇದೆ. ಆ ಏರ್ಪೋರ್ಟಲ್ಲಿ ಅವರು ನೆಲಕ್ಕೆ ಇಳಿದ ಕೂಡಲೇ ಅವರನ್ನು ಪೊಲೀಸ್ ಕಸ್ಟಡಿಗೆ ತಗೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಯಾವ ಕಾರಣಕ್ಕೂ ಹಿಂದೆ ಮುಂದೆ ನೋಡಬಾರ್ದು ಅಂತ ಹೇಳುವಂತಹ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಶಾಸಕರಾಗಿರುವಂತಹ ರೇವಣ್ಣ ಅವರು ಈ ಪ್ರಕರಣ ಸಂಬಂಧಿ ಒಂದು ಕಿಡ್ನ್ಯಾಪ್ ಪ್ರಕರಣದಲ್ಲಿ ಅರೆಸ್ಟ್ ಆಗಿ ಇವತ್ತು ಜಾಮೀನಲ್ಲಿ ಹೊರಗಡೆ ಇದ್ದಾರೆ. ಆ ಪ್ರಭಾವವನ್ನು ಬಳಸಿ ಈ ಕರ್ಮಕಾಂಡದಲ್ಲಿ ತೊಂದರೆಗೆ ಒಳಗಾದಂತಹ ಮಹಿಳೆಯರು ಹೊರಗೆ ಬಂದು ಸಾಕ್ಷಿಯನ್ನ ಹೇಳದೆ ಇರುವಂತಹ ಒಂದು ಇನ್ಫ್ಲೂಯೆನ್ಸನ್ನು ಮಾಡುವ ಸಾಧ್ಯತೆ ಇರೋದಕ್ಕಾಗಿ ಅವರ ಜಾಮೀನನ್ನ ಮರು ಅಪೀಲನ್ನು ಹಾಕಿ ಜಾಮೀನನ್ನು ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ಕೂಡ ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತೀವಿ. ಮತ್ತೆ ಘಟನೆ ನಡೆದು ಎಷ್ಟು ದಿನ ಆದ್ರೂ ರಾಜಕೀಯ ಕೆಸರೆರಚಾಟವನ್ನು ಮಾಡಿಕೊಂಡಿರುವಂತಹ ರಾಜಕೀಯ ಪಕ್ಷಗಳು ದಯವಿಟ್ಟು ಮಹಿಳೆಯರ ಘನತೆಯನ್ನ ಹುಡಿಗಟ್ಟುವಂತಹ ಕೆಲಸವನ್ನ ಮಾಡಬಾರ್ದು. ಅದು ಅವರ ಮತ್ತು ನೆಲದ ಘನತೆಗೆ ಕುಂದುಂಟು ಮಾಡ್ತದೆ ಅಂತ ಹೇಳ್ತೀವಿ. ಜೊತೆಗೆ ಸಿದ್ದರಾಮಯ್ಯ ಮತ್ತು ಗೃಹ ಮಂತ್ರಿಗಳಾದಂತಹ ಪರಮೇಶ್ವರ್ ಅವರು ಹಾಸನಕ್ಕೆ ಭೇಟಿ ಕೊಡಬೇಕು. ಈ ಘಟನೆಯಲ್ಲಿ ತೊಂದರೆಗೊಳಗಾದಂತಹ ಮಹಿಳೆಯರಿಗೆ ನಿಮ್ಮ ಜೊತೆ ಸರ್ಕಾರ ಇದೆ, ಕಾನೂನು ಇದೆ, ಯಾವುದೇ ಕಾರಣಕ್ಕೂ ನೀವು ಅಂಜಬೇಡಿ, ನೀವಲ್ಲ ಇವತ್ತು ತಲೆ ತಗ್ಗಿಸಿ ಬದುಕಬೇಕಾದವರು, ತಪ್ಪನ್ನ ಮಾಡಿದವರು ಅನ್ನುವಂತಹ ಒಂದು ವಿಶ್ವಾಸವನ್ನು ತುಂಬುವಂತಹ ಕೆಲಸವನ್ನ ಮಾಡಬೇಕು.
ಇದು ಇಡೀ ಹೆಣ್ಣು ಮಕ್ಕಳನ್ನ ರಾಜಕಾರಣದಿಂದ ದೂರ ಇಡುವಂಥ, ರಾಜಕಾರಣಿಗಳಿಂದ ದೂರ ಇಡುವಂಥ ಒಂದು ಕುಕೃತ್ಯ. ಈತನಿಗೆ ಸರ್ಕಾರ ಅಥವಾ SIT ಏನಾದ್ರೂ ಕಡಿಮೆ ಪನಿಷ್ಮೆಂಟ್ ಅನ್ನ ಕೊಟ್ರೆ ಮುಂದೆ ಹೆಣ್ಣು ಮಕ್ಕಳು ರಾಜಕಾರಣಕ್ಕೆ ಬರೋದಿರ್ಲಿ, ರಾಜಕಾರಣಿಗಳ ಹತ್ರ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕ್ಕೂ ಕೂಡ ಹೆದರುವಂತ ವಾತಾವರಣ ಶುರು ಆಗುತ್ತೆ. ಸ್ತ್ರೀ ಮುಕ್ತವಾಗಿರುವಂತ ರಾಜಕೀಯ ವ್ಯವಸ್ಥೆ ಇವಾಗ್ಲೇ ಗೊತ್ತಿದೆ. ಎಷ್ಟ್ ಜನ ಇದ್ದಾರೆ ಅಸೆಂಬ್ಲಿಲಿ ಹೆಣ್ಮಕ್ಳು, ಎಷ್ಟ್ ಜನ ಇದ್ದಾರೆ, ಎಷ್ಟ್ ಜನ ನಮ್ಮ ರೆಪ್ರೆಸೆಂಟೇಟಿವ್ ಇದ್ದಾರೆ, ಎಷ್ಟ್ ಜನ MLAಗಳಾಗ್ತಿದ್ದಾರೆ, MPಗಳಾಗ್ತಿದ್ದಾರೆ. ಯಾಕಂದ್ರೆ ಈ ರಾಜಕಾರಣ ಹೊಲಸು ಅನ್ನೋ ಕಾರಣಕ್ಕೆ ಇಂಥವ್ರು ಇನ್ನೂ ಇದನ್ನ ಹೊಲಸು ಮಾಡ್ತಿದ್ದಾರೆ. ಇದರಿಂದ ದೂರ ಇಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.